ನಮಸ್ತೆ, Navakarnatakatv ಗೆ ಸ್ವಾಗತ. Navakarnatakatv ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗುಬ್ಬಿ ತಾಲೂಕಿನ ಶಿವನಹಳ್ಳಿ ರಸ್ತೆಗೆ ಗ್ರಾಮಸ್ಥರೇ ಸ್ವಂತ ಹಣ ಹಾಕಿ ಗುಂಡಿ ಬಿದ್ದಿದ್ದ ರಸ್ತೆಗಳನ್ನು ಮುಚ್ಚುವ ಕೆಲಸಕ್ಕೆ ಮುಂದಾಗಿರುವ ಘಟನೆ ಗುಬ್ಬಿ ತಾಲೂಕಿನ ಶಿವನಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ಕಳೆದ ನಾಲ್ಕು ತಿಂಗಳ ಹಿಂದೆ ಶಿವನಹಳ್ಳಿ ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ ಅಂತ ಶಿವನಹಳ್ಳಿ ಗ್ರಾಮಸ್ಥರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ರಾಮದ ಮುಖಂಡ ರುದ್ರೇಶ್ ಮಾತನಾಡಿ, ಶಿವನಹಳ್ಳಿ ಗ್ರಾಮದ ರಸ್ತೆ ಅಭಿವೃದ್ಧಿ ಮಾಡದೆ ಹೋದರೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನ ಬಹಿಷ್ಕಾರ ಮಾಡೇ ಮಾಡ್ತೀವಿ. ಆದ್ದರಿಂದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಚುನಾವಣೆ ಒಳಗೆ ಶಿವನಹಳ್ಳಿ ರಸ್ತೆ ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಮ್ಮ ಊರಿಗೆ ಅಧಿಕಾರಿಗಳು, ಶಾಸಕರು, ಸಂಸದರು ಬಂದು ಆಶ್ವಾಸನೆ ಕೊಟ್ಟು ನಮ್ಮ ಹತ್ರ ಮತ ಹಾಕಿಸಿಕೊಂಡು ಹೋದ್ಮೇಲೆ ಇತ್ತ ಕಡೆ ತಿರುಗು ನೋಡಲ್ಲ. ನಮ್ಮ ಊರಿನ ಮೇಲೆ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ನಮ್ಮೂರಿನ ಪಕ್ಕದ ಊರುಗಳೆಲ್ಲ ರಸ್ತೆಗಳು ಮಾಡ್ತಾ ಇದ್ದಾರೆ. ಆದರೆ ಶಿವನಹಳ್ಳಿ ಗ್ರಾಮಕ್ಕೆ ಯಾವುದೇ ರಸ್ತೆ ಅಭಿವೃದ್ಧಿ ಮಾಡಿಲ್ಲ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಈ ಭಾಗದ ಶಾಸಕರು, ಸಂಸದರು, ಮಾಜಿ ಸಂಸದರು, ಯಾವ ಅಧಿಕಾರಿಗಳು ಕೂಡ ಶಿವನಹಳ್ಳಿ ರಸ್ತೆಗೆ ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇಲ್ಲ. ಆದ್ದರಿಂದ ಶಿವನಹಳ್ಳಿ ಜಕ್ಕನಹಳ್ಳಿ ಗ್ರಾಮಸ್ಥರು ಸ್ವಂತ ಹಣ ಹಾಕಿ ಶಿವನಹಳ್ಳಿಯಿಂದ ಜಕ್ಕನಹಳ್ಳಿ ರಸ್ತೆಯಲ್ಲಿ ಗುಡ್ಡಿ ಬಿದ್ದಿದ್ದ ರಸ್ತೆಗಳನ್ನ ಮುಚ್ಚುತ್ತಾ ಇದ್ದೇವೆ ಅಂತ ಹೇಳಿದ್ರು.
ಶಿವನಹಳ್ಳಿ ಗ್ರಾಮಸ್ಥರ ಮತ್ತು ಆಜುಬಾಜಿನ ಗ್ರಾಮಸ್ಥರು ಸುಮಾರು ಮೂವತ್ತು ವರ್ಷದಲ್ಲಿ ಕಿರಣ್ ಕುಮಾರ್ ಕಾಲದಲ್ಲಿ ಐದು ಟಾರ್ ರೋಡು, ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಈಗಿನ ಶಾಸಕರಾಗಲಿ, ಹಿಂದಿನ ಹಿಂದಿನ ಲೋಕಸಭಾ ಸದಸ್ಯರಾಗಲಿ, ಈಗಿನ ಲೋಕಸಭಾ ಸದಸ್ಯರಾಗಲಿ ಈ ರೋಡಿನ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ.
ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ ಹೋಗು.
ಸುಮಾರು ಸರಿ ನಾವು ಶಿವನಹಳ್ಳಿ ಗ್ರಾಮಸ್ಥರು ಶಾಸಕರಲ್ಲಿ, ಮಾಜಿ ಸಂಸದರಲ್ಲಿ, ಈಗಿನ ಸಂಸದರಲ್ಲಿ ಸೋಮಣ್ಣನವರಲ್ಲಿ ವಿನಂತಿ ಮಾಡ್ಕೊಂಡಿದ್ವಿ. ಸುಮಾರು ವರ್ಷದಿಂದ ಗುಂಡಿ ಬಿದ್ದಿದೆ. ಕಿರಣ್ ಕುಮಾರ್ ಕಾಲದಲ್ಲಿ ಆಗಿರೋ ರೋಡು ಇದನ್ನೇನಾದರೂ ಮಾಡಿ ರೋಡ್ ಮಾಡಿಕೊಡಿ, ಇದು ಗುಬ್ಬಿಗೆ ಹತ್ರ ಇರೋಂಥ ರೋಡು. ಸುಮಾರು ಹದಿನೈದರಿಂದ ಇಪ್ಪತ್ತು ಹಳ್ಳಿ ಗ್ರಾಮ ಇದಕ್ಕೆ ಈ ರೋಡಲ್ಲಿ ಓಡಾಡ್ತಾರೆ. ಸುಮಾರು ಹೊಸಕೆರೆ ನಮ್ಮ ಗ್ರಾಮ ಪಕ್ಕ ಸಂತೆ ನಡೀತೈತೆ, ಕುರಿ ಸಂತೆ, ಮೇಕೆ ಸಂತೆ, ದನಿ ಸಂತೆ ಮತ್ತು ಸರ್ಕಾರಿ ತರಕಾರಿ ಮಾರ್ಕೆಟ್ ನಡೀತಾ ಐತೆ. ಅಲ್ಲಿ ಹೋಗೋಕ್ಕೆ ಜನ ಜಾನುವಾರುಗಾಗಲಿ, ದನ ಆಗಲಿ, ಮನುಷ್ಯರಾಗಲಿ ಹೋಗೋಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಮತ್ತು ನಮ್ಮ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಒಂದು ಹೆಣ್ಮಕ್ಳನ್ನ ಹೆರಿಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಭಾಳ ತೊಂದರೆ ಆಗ್ತೈತೆ. ಸುಮಾರು ಸರಿ ನಾವು ಪಂಚಾಯತಿಯಿಂದ ಹಿಡಿದು ಡಿ ಸಿವರೆಗೂ ಮನವಿ ಮಾಡಿದ್ವಿ. ಈ ಹಿಂದೆ ಸುಮಾರು ಈಗ ಮೂರು ತಿಂಗಳಲ್ಲಿ ನಾವು ಇದೇ ರೋಡಲ್ಲಿ ಮಳೆಗಾಲದಲ್ಲಿ ಪೈರೂರುವ ಮುಖಾಂತರ ಸರ್ಕಾರದ ಗಮನ ಸೆಳೆದಿದ್ವಿ. ಆದರೂ ಸಹ ತಲೆ ಕೆಡಿಸ್ಕೊಂಡಿಲ್ಲ. ಇನ್ಮೇಲಾದರೂ ನಾವು ಸ್ವಂತ ಖರ್ಚಿನಲ್ಲಿ, ಶಿವನಹಳ್ಳಿ ಗ್ರಾಮಸ್ಥರ ಸ್ವಂತ ಖರ್ಚಿನಲ್ಲಿ ಇವತ್ತು ಕಂತೆ
ಅದು ಗುಂಡಿ ಮುಚ್ತಾ ಇದೀವಿ.
ಮಾಡ್ಕೊಂತ ಇದೀವಿ.
ಸ್ವಾಮಿಗಳದ್ದು ಜಾತ್ರಾ ಮಹೋತ್ಸವ ಇರೋ ಪ್ರಯುಕ್ತ ನಾವು ಸಂತಕೊರತಿನಲ್ಲಿ ಗುಂಡಿ ಮುಚ್ಚಿಕೊಂಡು ಇಲ್ಲಿ ಜನ ಓಡಾಡೋದಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ. ದಯವಿಟ್ಟು ಇನ್ಮೇಲಾದರೂ ಮಾನ್ಯ ಶಾಸಕರಾಗ್ಬೋದು, ಈಗಿನ ಸಂಸದರಾಗ್ಬೋದು, ಮಾಜಿ ಸಂಸದರು ಇದಕ್ಕೆ ಸ್ವಂತೂರು ಅಂತ ಹೇಳ್ತಾರೆ, ಅವರು ಸಹ ಇದ್ರ ಬಗ್ಗೆ ಇದ್ರ ಬಗ್ಗೆ ಪ್ರೋತ್ಸಾಹ ಕೊಟ್ಟು ತಲೆ ಕೆಡಿಸ್ಕೊಂಡು ಶಿವನಹಳ್ಳಿ ಗ್ರಾಮಸ್ಥರು ರೋಡ್ ಮಾಡಿಕೊಡ್ಬೇಕು ಅನ್ನೋದನ್ನು ಮನವಿ ಮಾಡಿದ್ದಾರೆ.
ಸಂಸದರು,
ದಯವಿಟ್ಟು ಈ ರೋಡ್ ಮಾಡಿಕೊಡ್ಬೇಕು ಅಂತಲ್ಲಿ ಗ್ರಾಮಸ್ಥರಲ್ಲಿ, ಅಧಿಕಾರಿಗಳಲ್ಲಿ.
ಶಿವನಹಳ್ಳಿ ಮಲ್ಲೇಶ್ ಮಾತನಾಡಿ, ಶಿವನಹಳ್ಳಿ ರಸ್ತೆ ಮಾಡಿ ಸುಮಾರು ದಶಕಗಳೇ ಕಳೆದಿದೆ. ಕಿರಣ್ ಕುಮಾರ್ ಶಾಸಕರಾಗಿದ್ದಾಗ ಮಾಡಿದ ರಸ್ತೆ ಇದುವರೆಗೂ ಕೂಡ ಡಾಂಬರ್ ಕಂಡಿಲ್ಲ. ಸಾಕಷ್ಟು ಬಾರಿ ಈ ಭಾಗದ ಶಾಸಕರಿಗೆ, ಮಾಜಿ ಸಂಸದ ಜಿಎಸ್ ಬಸವರಾಜ್ ರವರಿಗೆ ಹಾಗೂ ವಿ ಸೋಮಣ್ಣ ಅವರ ಗಮನಕ್ಕೆ ತಂದರೂ ಕೂಡ ಶಿವನಹಳ್ಳಿ ರಸ್ತೆ ಅಭಿವೃದ್ಧಿ ಕಡೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ಆದ್ದರಿಂದ ಗ್ರಾಮಸ್ಥರೇ ಸ್ವಂತ ಹಣ ಹಾಕಿ ಶಿವನಹಳ್ಳಿ ರಸ್ತೆ ಅಭಿವೃದ್ಧಿಗೆ ಮುಂದಾಗಿದ್ದೀವಿ. ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಮುಂದಿನ ದಿನದಲ್ಲಿ ಅಧಿಕಾರಿಗಳು ನಮ್ಮ ಗ್ರಾಮಕ್ಕೆ ರಸ್ತೆಯನ್ನ ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು. ಸುಮಾರು ದಶಕಗಳ ಕನಸು ನನಸಾಗುತ್ತೆ. ಶಿವನಹಳ್ಳಿ, ಜಕ್ಕನಹಳ್ಳಿ ಹಾಗೂ ಬೆಟ್ಟದಹಳ್ಳಿ ಮಾರ್ಗವಾಗಿ ಗುಬ್ಬಿ ತಲುಪತ್ತೆ. ಮಳೆ ಬಂದ್ರೆ ರಸ್ತೆಯಲ್ಲಿ ಓಡಾಡುವುದು ತುಂಬಾ ಕಷ್ಟವಾಗುತ್ತೆ. ಶಾಲಾ ಮಕ್ಕಳು ಕೈಕಾಲು ಮುರಿದುಕೊಂಡಿರುವ ಸನ್ನಿವೇಶಗಳು ಕೂಡ ಜರುಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಶಿವನಹಳ್ಳಿ ರಸ್ತೆಯನ್ನ ಸರಿಪಡಿಸಬೇಕು ಅಂತ, ಇಲ್ಲದೆ ಹೋದ್ರೆ ಮುಂಬರುವ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ಬಹಿಷ್ಕರಿಸಲಾಗುತ್ತೆ ಅಂತ ಸರ್ಕಾರಕ್ಕೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಾಡಿ ಆಲ್ರೆಡಿ ಗಮನ ಸೆಳೆಯೋ ಪ್ರಯತ್ನ ಮಾಡಿದ್ವಿ. ನಾವು ಅವತ್ತೇ ಹೇಳಿದ್ದು, ಸ್ವಾಮಿ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ನಾವು ಮಾಡ್ಕೊಂತೀವಿ ಅಂತ ಹೇಳಿ. ನಾವು ಅವತ್ತು ಹೇಳಿದ ಮಾತಿನ ಪ್ರಕಾರ ಮೂರ್ ತಿಂಗಳು ಕಾದ್ವಿ, ಯಾರೂ ಬಂದಿಲ್ಲ. ಇಲ್ಲಿ ಅಧಿಕಾರಿಗಳು, ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ, ನಮ್ಮೂರ್ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ ನೀವು. ಯಾರು ಈ ಕಡೆ ಗಮನ ಕೊಡ್ತಾ ಇಲ್ಲ. ನಮ್ಮ ರಸ್ತೆ ನಾವು ಕೇಳ್ತಾ ಇರೋದು ರಸ್ತೆ ಅಷ್ಟೇನೆ, ಬೇರೆ ಏನು ಕೇಳ್ತಾ ಇಲ್ಲ. ಯಾರ ಮನೆಗೂ ಯಾರು ಏನು ಕೇಳ್ತಾ ಇಲ್ಲ. ನಿಮ್ ಕೈಲಿ ಮಾಡಕ್ಕಾಗಿಲ್ಲ, ನೀವು ಒಂಥರ ಏನಾಗಿದ್ದೀರಾ ಅಂದ್ರೆ ಏನಕ್ಕೂ ಬರ್ದರೋ ಆಗೋಗಿದ್ದೀರಾ. ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ನಮ್ಮ ಅಧಿಕಾರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಯಾರು ಕೂಡ ಈ ಕಡೆ ತಲೆ ಕೆಡಿಸ್ಕೊಂಡೇ ಇರೋ ಕಾರಣ ನಾವೇ ಅವತ್ತು ಹೇಳಿರೋ ಮಾತಿನ ಪ್ರಕಾರ ಇವತ್ತು ನಾವು ರೋಡ್ ಮಾಡ್ಕೊಂತ ಇದೀವಿ. ಸ್ವಾಮಿ ಇವತ್ತಾದ್ರೂ ಬರ್ರಿ, ಇನ್ ಮುಂದಕ್ಕಾದ್ರೂ ಬನ್ನಿ. ಇನ್ನು ನೆಕ್ಸ್ಟ್ ಎಲೆಕ್ಷನ್ ಇದೆ, ಎಲೆಕ್ಷನ್ಗೆ ಬಂದೇ ಬರ್ತಿರಲ್ಲ, ಅವತ್ತು ನಾವು ಮಾತಾಡ್ತೀವಿ. ಊರಿನ ಗ್ರಾಮಸ್ಥರೆಲ್ಲ ಒಟ್ ಒಗ್ಗಟ್ಟಾಗಿ ಬಂದು ಅವತ್ತು ಮಾತಾಡ್ತೀವಿ. ಅಲ್ಲಿವರೆಗೂ ನೋಡಿ, ಅಲ್ಲಿ ಅದನ್ನ ದೊಡ್ಡದಾಗುವಷ್ಟು ನೀವು ಬಿಟ್ಕೋಬೇಡಿ. ಇವತ್ತಾದ್ರೂ ಎಚ್ಚೆತ್ಕೊಳ್ಳಿ. ನಾವು ಬೇರೆ ಏನು ಕೇಳ್ತಾ ಇಲ್ಲ ಸ್ವಾಮಿ, ದಾರಿ ಓಡಾಡಕ್ ರಸ್ತೆ ಕೇಳ್ತಾ ಇದೀವಿ, ಸಾರ್ವಜನಿಕರು ಓಡಾಡುವಂತ ರಸ್ತೆ ಕೇಳ್ತಾ ಇರೋದು. ಇವತ್ತಾದ್ರೂ ಎಚ್ಚೆತ್ಕೊಂಡು ದಯವಿಟ್ಟು ಬಂದು ನಮ್ಗೆ ನಮ್ಮ ಪ್ರಾಬ್ಲಮ್ಗೆ ಸ್ಪಂದಿಸಿ ಈ ರಸ್ತೆನ ಅಭಿವೃದ್ಧಿ ಪಡಿಸಿ ಅಷ್ಟೇ. ಇನ್ನು ನೀವು ಎಚ್ಚೆತ್ಕೊಂಡು ಬಂದು ನಮ್ಗೆ ಏನು ಸ್ಪಂದಿಸಿಲ್ಲ ಅಂದ್ರೆ ನೆಕ್ಸ್ಟ್ ಮುಂಬರುವಂತ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಅವತ್ತು ನಾವು ಖಂಡಿತವಾಗೂ ಬಹಿಷ್ಕಾರ ಮಾಡೇ ಮಾಡ್ತೀವಿ.
ಲೋಕಲ್ ಗ್ರಾಮ ಪಂಚಾಯತ್. ಹ್ಞೂ.
ಇದನ್ನ ಚುನಾವಣಾ ಅಧಿಕಾರಿಗಳಿಗೆ ಹೇಳ್ತಾ ಇದೀವಿ.
ಎಲ್ಲರಿಗೂ, ಪ್ರತಿಯೊಬ್ರು ಇಲ್ಲಿ ನೀವು ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇಲ್ಲಿನ ಪಿ ಡಿ ಒ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಹೇಳ್ತಾ ಇರೋದು.
ಎಲ್ಲರಿಗೂ ಒತ್ತಿ.
ಇಲ್ಲಿ ಯಾರದೇ ವ್ಯಕ್ತಿ ಯಾರದೇ ವ್ಯಕ್ತಿತ್ವ ಅಲ್ಲ, ಇಲ್ಲಿ ಇಡೀ ಸರ್ಕಾರದಲ್ಲಿ ಆಗಿರುವಂತ ಶೋಷಣೆ ನಮ್ಮೂರ್ಗೆ ಶೋಷಿಸ್ತಾ ಇದ್ದೀರಾ ನೋಡಿ. ನೆಕ್ಸ್ಟ್ ಬರ್ತಿರಲ್ಲ, ಅವತ್ತು ನಾವು ಮಾತಾಡ್ತೀವಿ. ದಯವಿಟ್ಟು ಇನ್ ಮುಂದಾದ್ರೂ ಈಗ್ಲಾದ್ರೂ ಎಚ್ಚೆತ್ಕೊಳ್ಳಿ.
ಇದೇ ಸಂದರ್ಭದಲ್ಲಿ ಮುಖಂಡರು ಆದ ಜಯಣ್ಣ, ವೀರಭದ್ರಯ್ಯ, ಪಂಚಾಕ್ಷರಿ, ಮನೋಹರ್, ಕಿರಣ್, ವಿರೂಪಾಕ್ಷಿ, ಕುಮಾರ್, ಮೋಹನ್ ಶಿವನಹಳ್ಳಿ ಹಾಗೂ ಜಕ್ಕನಹಳ್ಳಿ ಗ್ರಾಮಸ್ಥರು ಭಾಗವಹಿಸಿದ್ರು.